ನಮಸ್ಕಾರ. ಇಲ್ಲಿ ನೋಡಿ, ವಿನಾಯಕದ ಹತ್ರ ದೊಡ್ಡ ಹೊಂಡ ಬಿದ್ದಿದೆ. ಯಾರಿಗೂ ಗೊತ್ತಾಗ್ತಾ ಇಲ್ಲ, ಎಷ್ಟು ಜನರಿಗೆ ಪ್ರಾಬ್ಲಮ್ ಆಗ್ತಾ ಇದೆ. ಯಾಕೆಂದ್ರೆ ಇಲ್ಲಿ ಅಂಗಡಿಯವರೆಲ್ಲ ಕಲ್ಲು ಗಿಡ ಎಲ್ಲ ಇಟ್ಟಲ್ಲಿ ಇಲ್ಲಿ ಎಲ್ಲ ಹೇಳಿದ್ರಂತೆ, ಅದು ನೀವು ಮಾಡ್ಲಿಕ್ಕಿಲ್ಲ, ಕೇಸ್ ಆಗ್ತದೆ, ನಿಮ್ದು ಎಷ್ಟು ಕೆಲಸ ಉಂಟು ಅಷ್ಟು ಮಾಡಿ, ಯಾರು ಬಿದ್ರೆ ಬೀಳ್ಲಿ ಅಂತೇಳಿ ಹೇಳ್ತಾರಂತೆ ಯಾರು ಅಧಿಕಾರಿಗಳು. ಈ ತರ ಇದ್ರೆ ಇಲ್ಲಿ ಅಂಗಡಿಯವ್ರು ನಿಂತ್ಕೊಂಡು, ಇಲ್ಲಿ ನೋಡಿ ಎಲ್ಲರೂ ಎರಗ್ ನಿಂತ್ಕೊಂಡು ಅವ್ರು ರಸ್ತೆ ತೋರಿಸ್ತಾ ಇದ್ದಾರೆ ಎಲ್ರಿಗೂ, ಹೊಂಡ ಇದೆ ಅಂತೇಳಿ. ಇಲ್ಲಿ ನೋಡಿ ಗಾಡಿ ಎಲ್ಲ ಎಲ್ಲ ಬಂದವರಿಗೆಲ್ಲ ರಸ್ತೆ ತೋರಿಸ್ತಾ ಇದ್ದಾರೆ. ದೊಡ್ಡ ಹೊಂಡ ಆಗಿದೆ. ಅದಕ್ಕೇನಾದ್ರು ಪ್ರತಿಕ್ರಿಯೆ ಮಾಡ್ಬೇಕೀಗ ಆದಷ್ಟು ಬೇಗ. ಸಾರ್ವಜನಿಕರೆಲ್ಲ ಬಂದು ತುಂಬಾ ಜನ ಬಿದ್ದು ತುಂಬಾ ಜನರಿಗೆ ಪೆಟ್ಟಾಗಿದೆ ಇಲ್ಲಿಗೆ. ಇವ್ರಿಗೆ ಖಾಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗುವಂತದ್ದೇ ಕೆಲಸ. ಇಲ್ಲಿ ನೋಡಿ ನೋಡಿ ಏನ್ ಅವಸ್ಥೆ ಆಗ್ತಿದೆ ನೋಡಿ. ಅಲ್ಲಿ ಒಂದು ಕಾರ್ ಈಗ ರಾಂಗ್ ಸೈಡ್ ಅಲ್ಲಿ ಹೋಗಿದೆ, ಹಾಗಾಗಿ ಅದು ಗೊತ್ತಾಗ್ತಾ ಇಲ್ಲ, ಇಲ್ಲ ಅಂದ್ರೆ ಮತ್ತೆ ಗೊತ್ತಾಗ್ತಾ ಇತ್ತು. ನೋಡಿ ಈಗ ಒಂದು ಟೂ ಮಿನಿಟ್ಸ್ ಅಲ್ಲಿ ನೋಡಿ.
ಇಲ್ಲಿ ಕಾಣಿ, ತುಂಬಾ ಪ್ರಾಬ್ಲಮ್ ಆಗ್ತಿತ್ತು ಇಲ್ಲಿ. ರಿಕ್ಷಾ ಒಂದು ಬಿದ್ದಿದೆ.